ಫ್ರೆಂಡ್ಸ್, ನಾನು ಇವತ್ತು ಮೊಳಕೆ ಕಾಳಿನ ಪಲ್ಯ ಮಾಡ್ಲತ್ತೀನಿ. ಅದಕ್ಕೋಸ್ಕರ ನಾನು ಹೆಸರು ಮೊಳಕೆ ಮತ್ತು ಒಂದು ಸ್ವಲ್ಪ ಕಡ್ಡಿ ಮೊಳಕೆ ಇದ್ವು, ಅವು ತೊಗೊಂಡೀನಿ. ಎರಡು mix ಮಾಡ್ಲತ್ತೀನಿ. ನಾವು ಇವಕ್ಕೆ ಮೊಳಕೆ ಒಂದು ಎರಡು ದಿನ ಹಂಗೆ ಮೊಳಕೆ ಆಗ್ಯವು. ನಾನು ಆಲ್ರೆಡಿ ಫ್ರಿಜ್ನಾಗ ಮೊಳಕೆ ಮಾಡಿ ಇಟ್ಕೊಂಡು ಫ್ರಿಜ್ನಾಗ ಇಟ್ಟಿದ್ದೆ, ಅದಕ್ಕೆ ಅದು ತೊಳ್ಕೊಂಡು ಇಟ್ಕೊಂಡೀನಿ. ಇನ್ನು ಅದ್ರದ್ದು ಮಸಾಲೆ ಸಲುವಾಗಿ ನಾನು ಇಲ್ಲಿ ಒಂದು ಬಳಗಡ್ಡಿ ಮತ್ತು ಒಂದು ಅರ್ಧ ಒಂದು ಇಂಚಷ್ಟು ಅಲ್ಲ ಮತ್ತು ಗಸಗಸೆ ಒಂದೆರಡು ಚಮಚ ಗಸಗಸೆ ಮತ್ತು ಕೊತ್ತಂಬರಿ ತೊಗೊಂಡೀನಿ. ಇನ್ನು ಈ ಕಡೆ ಕೊಬ್ಬರಿ ಒಂದು ಎರಡು ಚಮಚ ಹಂಗೆ ಕೊಬ್ಬರಿಗೆ ಗೀಚಿಟ್ಕೊಂಡೀನಿ. ನಾ ಇದ್ರೆ ನಮ್ಮಲ್ಲಿ ಒಣ ಮೆಣ್ಸಿ ಒಣ ಕೊಬ್ಬರಿ ಇತ್ತು, ಹಾಗಾಗಿ ಒಣ ಕೊಬ್ಬರಿ ತೊಗೊಂಡೀನಿ. ನೀವು ಬೇಕಾದ್ರೆ ಹಸಿ ಕೊಬ್ಬರಿ ತೊಗೋಬೋದು. ಇನ್ನು ಕರಿಬೇವು ಮತ್ತು ಒಂದು ಉಳ್ಳಾಗಡ್ಡಿ, ದೊಡ್ಡದು ಉಳ್ಳಾಗಡ್ಡಿ ಕೊಯ್ದು ಇಟ್ಕೊಂಡೀನಿ ಈ ಥರ ಉದ್ದುದ್ದಕ್ಕೂ. ಒಂದು ನಾಲ್ಕು ಒಣ ಮೆಣ್ಸಿನ್ಕಾಯಿ ತೊಗೊಂಡೀನಿ. ನೀವೆಲ್ಲ ತೊಗೊಂಡು ನಾನು ಫಸ್ಟ ಮಸಾಲೆ ರೆಡಿ ಮಾಡ್ತೀನಿ. ಇದಕ್ಕೆ ಇನ್ನೂ ಒಂದು ತೊಗೋಬೇಕು, ಒಂದು ಟಮಾಟ ಹಂಗೆ ತೊಗೋಬೇಕು. ನಾನು ಟಮಾಟ ತೊಗೋತೀನಿ. ಒಂದು ಒಂದು ಟಮಾಟ ತೊಗೊಂಡಿನಿ, ಹಾಗೆ ಕಟ್ ಮಾಡಿ ಇಟ್ಕೊಂಡಿನಿ ಈ ಥರ ದೊಡ್ಡ ದೊಡ್ಡದಾಗಿ. ಇನ್ನು ಈಗ ಮಸಾಲೆ ಫ್ರೈ ಮಾಡ್ಕೊಂಬರ್ಬರ್ರಿ. ಗ್ಯಾಸ್ ಆನ್ ಮಾಡಿ ಇಟ್ಕೊಂಡು ಬಾಳ್ಗೆದು ಇಟ್ಕೊಂಡಿನಿ. ಬಾಳ್ಗೆಗೆ ಒಂದು ಸ್ವಲ್ಪ ಎಣ್ಣೆ ಅದ, ಇಷ್ಟಿದ್ರೆ ಸಾಕು ಫ್ರೈ ಮಾಡ್ಕೊಳಕ. ಸ್ವಲ್ಪ ಗರಂ ಆಗಲಿ, ಇದಕ್ಕೆ ಫ್ರೈ ಮಾಡ್ಕೋಬೇಕು ನಾವು ಚಂದ. ಅಂದರೆ ಮಸಾಲೆ ಬೇಕಲ್ವ ಇದಕ್ಕೆಲ್ಲ ಪಲ್ಯಕ್ಕೆ, ಹಾಗಾಗಿ ಫಸ್ಟ್ ಫ್ರೈ ಮಾಡ್ಕೋಬೇಕು. ಇದು ಗರಂ ಆಗಿದ್ಮೇಲೆ ಇದ್ರಾಗ ಆಲ್ರೆಡಿ ಆಲ್ಮೋಸ್ಟ್ ಎಣ್ಣೆ ಅದ ನೋಡ್ರಿ. ಇದು ಭೀ ಜಾಸ್ತಿ ಆಯಿತು ಒಂದು ಸ್ವಲ್ಪ. ಆಲ್ರೆಡಿ ನಾನು ಇದ್ರಾಗ ತೆಗ್ದೀನಿ, ಜಾಸ್ತಿ ಆಗ್ಯದ ಅಂತಂದು ಇನ್ನೊಂದು ಸ್ವಲ್ಪ ತೆಗಿತೀನಿ. ಇದ್ರಾಗ ತೆಗೆದಿಟ್ಕೊಂಡಿನಿ ಬಗರ್ ಹಾಕ್ಲಕ್ಕಂತಂದು. ಸ್ವಲ್ಪ ಫ್ರೈ ಅದು ಮಾಡಿದ್ದ ರಾತ್ರಿ ಪಾಪಾಡು, ಹಾಗಾಗಿ ಎಣ್ಣೆ ಗರಂ ಆಗ್ಯದ. ನಾವು ಉಳ್ಳಾಗಡ್ಡಿ ಹಾಕೊಳತ್ತೀನಿ ಒಂದು ಫ್ರೈ ಮಾಡ್ಕೊಳಕ. ಡೈರೆಕ್ಟು ಮಿಕ್ಸಿಗೆ ಹಾಕೋಬೋದು, ಬಟ್ ಫ್ರೈ ಮಾಡ್ಕೊಂಡು ಹಾಕೊಂಡ್ರೆ ಸ್ವಲ್ಪ ಹಸಿ ಸ್ಮೆಲ್ ಅದು ಬರಲ್ಲ ಉಳ್ಳಾಗಡ್ಡಿದು. ಹಾಗಾಗಿ ನಾನು ಡೈರೆಕ್ಟು ಫ್ರೈ ಮಾಡ್ಲತ್ತೀನಿ. ಆಯಿತು, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಅಂತಂದು ನಾನು ಒಂದು ಮೂರು ತೊಗೋತೀನಿ. ಯಾಕಂದ್ರೆ ಮತ್ತೆ ನಾವು ಇದಕ್ಕೆ ಖಾರ ಭೀ ಹಾಕ್ಬೋದು, ಅದ್ರ ಸಲುವಾಗಿ. ಹಾಗೆ ಫ್ರೈ ಆಗ್ತಾ ಇರುವಾಗಲೇ ನಾನು ಇದಕ್ಕೆ ಅಲ್ಲ ಮತ್ತು ಬೆಳಗಡ್ಡೆ ಎರಡೂ ಹಾಕ್ತೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಏನಪ್ಪ ಅಂದ್ರೆ ಟೇಸ್ಟ್ ಆಯ್ತವ ಯಾವುದೇ ಆಗಲಿ, ಹಾಗಾಗಿ ಫ್ರೈ ಮಾಡ್ಕೊಳತ್ತೀನಿ. ಇನ್ನು ಕೊಬ್ಬರಿನೂ ಹಾಕ್ತೀನಿ ಇದಕ್ಕೆ.
ಟಮಾಟ ಟಮಾಟ ನಾನು ಇನ್ನೊಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ತೀನಿ ಸಣ್ಣ ಸಣ್ಣವು. ಆ್ಯಕ್ಚುಲಿ ಟಮಾಟ ಫಸ್ಟೇ ಹಾಕಬೇಕಿತ್ತು. ಚಂದ ಹುರ್ಕೋಬೇಕು. ಇದು ಹುರ್ಕೊಂಡಿದ್ಮೇಲೆ ಈಗ ನಾನು ಗಸಗಸೆ ಹಾಕ್ಲತ್ತೀನಿ. ಇದಕ್ಕೆ ಗಸಗಸೆ ಹಾಕೋದ್ಲಿಂತ ಏನಪ್ಪ ಅಂದ್ರೆ ಸ್ವಲ್ಪ ಟೇಸ್ಟ್ ಆಯ್ತದ, ಹಾಗೆ ಸ್ವಲ್ಪ ನಮ್ಮದು ಪಲ್ಯ ಇರ್ತದಲ್ವ ಅದು ಟೇಸ್ಟ್ ಆಯ್ತದ, ಅಂದ್ರೆ ಸ್ವಲ್ಪ ಗಟ್ಟಿ ಆಯ್ತದ, ತಿಕ್ಕಾಗಿ ಆಯ್ತದ. ಹಾಗಾಗಿ ಗಸಗಸೆ ಎಲ್ಲ ಚಂದ ಹುರ್ಕೋಬೇಕು ಫಸ್ಟು. ಮೀಡಿಯಮ್ ಫ್ಲೇಮ್ ಮೇಲೆ ಇಟ್ಕೊಂಡು ಹುರ್ಕೊಂಡ್ರೆ ಸ್ವಲ್ಪ ಎಲ್ಲ ಭೀ ಚಂದ ಫ್ರೈ ಆಯ್ತವಲ್ವ, ಅದ್ರ ಸಲುವಾಗಿ ಸ್ಲೋ ಇಟ್ಕೊಂಡು ಹುರ್ಕೊಳತ್ತೀನಿ. ಈ ಥರ ಚಂದ ಫ್ರೈ ಮಾಡ್ಕೊಳತ್ತೀನಿ. ನೋಡ್ಬೋದು ಈಗ ಉಳ್ಳಾಗಡ್ಡಿ ಎಲ್ಲ ಎಷ್ಟು ಚಂದ ಫ್ರೈ ಆಗ್ಯಾವಂತ. ಈ ಥರ ಮಾಡ್ಕೋಬೇಕು. ಇದನ್ನು ಈಗ ನಾನು ಬಾಜು ತೆಗೆದಿಡ್ತೀನಿ ತಣ್ಣಗಾಲಕ್ಕ. ಇದು ತಣ್ಣಗಾಗತನ ನಾನು ಈ ಕಡೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆಲ್ರೆಡಿ ಸ್ವಲ್ಪ ಎಣ್ಣೆ ಹಾಕಿನಿ ನಾನು, ಯಾಕಂದ್ರೆ ಸ್ವಲ್ಪ ಅದ್ರಾಗಿ ಬಾಗಿಗಿತ್ತು ಅದ್ರದ್ದು ಎಣ್ಣೆ ಹಾಕಿನಿ. ಇನ್ನೊಂದು ಸ್ವಲ್ಪ ಕಮ್ಮಿ ಅನ್ಸ್ಲತ್ತದ, ಅದ್ರ ಸಲುವಾಗಿ ಸ್ವಲ್ಪ ಹಾಕೊಂಡಿನಿ ಅಷ್ಟೇ, ಜಾಸ್ತಿ ಅದ್ರ ಭೀ ಮತ್ತೆ ಬೇಡ ಅಂತಂದು ಇಷ್ಟದ ಅದು ಸಾಕು. ಇದಕ್ಕೆ ನಾನು ಅದು ಎಣ್ಣೆ ಕಾಯ್ತನ, ಎಣ್ಣೆ ಕಾಯ್ದದ. ಈಗ ಇದಕ್ಕೆ ಎಣ್ಣೆಗೆ ನಾನು ಬ ಅಂದ್ರೆ ಸಾಸಿ ಜೀರಿಗೆ ಹಾಕೊಳತ್ತೀನಿ. ಈಗ ಒಂದು ಚಂದ ಚಟ್ಪಟ ಅಂದ್ಮೇಲೆ ಉಳ್ಳಾಗಡ್ಡಿ ಚಂದ ಒಂದೇ ಸಣ್ಣದು ಆಲ್ರೆಡಿ ಇದಕ್ಕೆ ಹಾಕಿನಲ್ವ, ಒಂದು ಸಣ್ಣದು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳತ್ತೀನಿ. ಅಂದ್ರೆ ಸ್ವಲ್ಪ ಬಗರ್ಗೆ ಹಾಕ್ಲತ್ತೀನಿ. ಉಳ್ಳಾಗಡ್ಡಿ ಭೀ ಚಂದ ಫ್ರೈ ಆಗಿದ್ಮೇಲೆ ಕರಿಬೇವು, ನಾನು ಕರಿಬೇವು ಸ್ವಲ್ಪ ಜಾಸ್ತಿ ಹಾಕ್ಲತ್ತೀನಿ.
ನೋಡ್ಬೋದು, ಚಂದ ಫ್ರೈ ಆಗ್ಯಾವ. ಇದಕ್ಕೆ ನಾನು ಒಂದು ಸಣ್ಣ ಆಲೂಗಡ್ಡೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ, ಅದು ಹಾಕ್ಲತ್ತೀನಿ. ಚಂದ ಫ್ರೈ ಆಗಬೇಕು. ಇದಕ್ಕೆ ನಾನು ಸ್ವಲ್ಪ ಅರಿಶಿಣ, ಉಪ್ಪೇನು ಹಾಕಲ್ಲ, ಸ್ವಲ್ಪ ಅರಿಶಿಣ ಹಾಕ್ತೀನಿ. ಉಪ್ಪು ಒಂದೇ ಸರ್ತಿ ಹಾಕ್ತೀನಿ, ಸುಮ್ಮನೆ ಕನ್ಫ್ಯೂಸ್ ಆಯ್ತದ, ಅದ್ರ ಸಲುವಾಗಿ. ಸ್ವಲ್ಪ ಫ್ರೈ ಆಗಲಿ ಇವು. ಒಂದು ಸ್ವಲ್ಪ ಅಲ್ಲ ಬೆಳಗಡ್ಡೆ ಪೇಸ್ಟು, ಯಾಕಂದ್ರೆ ನಾನು ಆಲ್ರೆಡಿ ಅಲ್ಲಿ ಫ್ರೈ ಮಾಡ್ಕೊಂಡಿನಿ ಅಲ್ಲ ಬೆಳಗಡ್ಡೆ. ಇದಕ್ಕೆ ಒಂದು ಸ್ವಲ್ಪ ಅಲ್ಲ ಬೆಳಗಡ್ಡೆ ಪೇಸ್ಟ್ ಹಾಕೋತೀನಿ. ಚಂದ ಫ್ರೈ ಆಗ್ಯಾವ, ಅಲ್ಲ ಬೆಳಗಡ್ಡೆ ಸ್ಮೆಲ್ ಭೀ ಹೋಗ್ಯದ. ಇದಕ್ಕೆ ನಾನು ಮೊಳಕೆ ಕಾಳು ಹಾಕೊಲತ್ತೀನಿ. ಈ ಕಡ್ಡಿ ಒಂದು ಹೆಸ್ರದ್ದು ಒಂದೇ ಮಾಡ್ತಿದ್ದ, ಬಟ್ ಕಡ್ಡಿ ಸ್ವಲ್ಪ ಅವ ಅಂತಂದು ಕಡ್ಡಿ ಭೀ ಹಾಕಿನಿ ಇದ್ರೊಳಗೆ. ಯಾವ್ದ್ರ ಒಂದ್ರಲಿಂದ ಮಾಡ್ಕೋಬೋದು. ಸ್ವಲ್ಪ ಚಂದ ಫ್ರೈ ಆಗಬೇಕು ಇವು. ಇದ್ರಾಗಿಂದ ಹಸಿ ವಾಸನೆ ಎಲ್ಲ ಹೋಗೋತನ ಚಂದ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಮೇಲೆ ಇಟ್ಟೀನಿ ನಾನು, ಸ್ವಲ್ಪ ಫ್ರೈ ಆಗತನ. ಈ ಥರ ಚಂದ ಫ್ರೈ ಆಗಬೇಕು. ಇವು ಈ ಕಡೆ ಫ್ರೈ ಆಗತನ ನಾನು ಇಲ್ಲಿ ಮಿಕ್ಸಿಗೆ ಹಾಕೋತೀನಿ. ಇದ್ರ ಕೂಡನೇ ನಾನು ಡೈರೆಕ್ಟೇ ಹಾಕಿ ವಿಸಿಲ್ ಹಾಕ್ತೀನಿ. ಅದ್ರ ಸಲುವಾಗಿ ಫಸ್ಟು ಮಿಕ್ಸಿಗೆ ಹಾಕೋತೀನಿ. ಆಲ್ರೆಡಿ ಮಸಾಲೆ ಎಲ್ಲ ತಣ್ಣಗಾಗ್ಯದ, ಅದ್ರ ಸಲುವಾಗಿ ಮಿಕ್ಸಿಗೆ ಹಾಕೊಲತ್ತೀನಿ. ಗಸಗಸೆ ಸ್ಮೆಲ್ ಅಂತೂ ವಾವ್ ಸೂಪರ್. ನಾನು ಫಸ್ಟ್ ಟೈಮ್ ಹಾಕ್ಲತ್ತೀನಿ ಗಸಗಸೆ ಈ ಥರ ಪಲ್ಯಕ್ಕೆ. ಯಾಕಂದ್ರೆ ನಾವು ಸಣ್ಣದಿದ್ದಾಗ ನಮ್ಮಮ್ಮ ಎಲ್ಲ ಫಸ್ಟ್ ಎಲ್ಲ ಚಿಕನ್ ಕದು ಹಾಕ್ತಿರು, ಬಟ್ ನಾನು ಈಗ ಫಸ್ಟ್ ಟೈಮ್ ಪಲ್ಯಕ್ಕೆ ಹಾಕ್ಲತ್ತೀನಿ. ಪೈಲೆ ಎಲ್ಲ ಚಿಕನ್ಕೆಲ್ಲ ಹಾಕ್ತಿರಲ್ವ ಗಸಗಸೆ, ಯಾರೂ ಹಾಕಲಾಗ್ಯಾರ. ಅವಾಗಂತೂ ಚಿಕನ್ ಇಲ್ದೇನೆ, ಇದು ಗಸಗಸೆ ಇಲ್ದೇನೆ ಚಿಕನ್ ಮಾಡ್ತಾನೆ ಇರಲಿಲ್ಲ. ಕಸ್ಕಸಿ ಅಂತೀರಾ ಗಸಗಸಿ ಅಂತೀರಾ ಏನಂತೀರಾ ನಂಗಂತೂ ಗೊತ್ತಿಲ್ಲ, ನಾವಂತೂ ಕಸ್ಕಸಿವಿ ಅಂತಾರ. ಈ ಥರ ಚಂದ ಹಾಕ್ಕೊಂಡು ಅಷ್ಟು ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಲತ್ತೀನಿ. ಜಾನು ಆಗ್ಯದ. ಇದನ್ನು ನಾವೀಗ ಈ ಥರ ನಾನು ಆ ಕಡೆ ಮಿಕ್ಸಿಗೆ ಹಾಕೊಂಬತ್ತಾನೆ ಈ ಥರ ಫ್ರೈ ಆಗ್ಯಾವ. ಈಗ ಆಗೋಯ್ತು, ಚಂದ ಫ್ರೈ ಆಗ್ಯಾವ. ನಾನು ಇದಕ್ಕೆ ಈಗ ಸ್ವಲ್ಪ ಖಾರ ಮತ್ತು ಉಪ್ಪು ಹಾಕೋತೀನಿ, ಯಾಕಂದ್ರೆ ಖಾರ ಹಾಕಿಲ್ಲಲ್ವ, ಆಲ್ರೆಡಿ ಮೂರು ಮೆಣಸಿನ್ಕಾಯಿ ಹಾಕಿನಿ, ಕಲರ್ ಬಂದದ. ಸ್ವಲ್ಪ ಖಾರ, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಲತ್ತೀನಿ. ಇದಕ್ಕೆ ನಾನೀಗ ಸ್ವಲ್ಪ ಜಾಸ್ತಿನೇ ಆಗ್ಯದ, ಅದ್ರ ಸಲುವಾಗಿ ಸ್ವಲ್ಪ ಹಾಕಿ ನೋಡ್ತೀನಿ. ಖಾಲಿ ಒಂದು ಉಳ್ಳಾಗಡ್ಡಿ, ಎರಡು ಚಮಚ ಕೊಬ್ಬರಿ, ಎರಡು ಚಮಚ ಇದ್ರಲಿಂದ ನನಗೆ ಇಷ್ಟೊಂದು ಆಗ್ಯದ ಮಸಾಲೆ. ನೋಡ್ತೀನಿ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟು, ಎಲ್ಲ ಫ್ರೈ ಆಗಬೇಕಲ್ವ, ಹಾಗಾಗಿ ಎಲ್ಲ ಮಿಕ್ಸ್ ಆಗಬೇಕು ಎಲ್ಲ ಕಾಳುಗಳು ಗೊತ್ತೇ ಜೊತೆ. ಇನ್ನೊಂದು ಸ್ವಲ್ಪ ಹಾಕೋತೀನಿ, ಸಾಕು. ಯಾಕಂದ್ರೆ ಒನ್ ಟೈಮ್ ಅಷ್ಟೇ ಅಲ್ವಾ, ಇನ್ನು ಇದು ಇತ್ತು ಅಂದ್ರೆ ನಾನು ಮತ್ತೆ ಬೇರೆದಕ್ಕೆ ಯೂಸ್ ಮಾಡ್ತೀನಿ. ನಾಳೆ ಆಲೂಗಡ್ಡೆ ಪಲ್ಯ ಅದು ಏನರ ಮಾಡ್ಲಿಕ್ಕೂ ಯೂಸ್ ಮಾಡ್ಕೋಬೋದು. ಹಾಗಾಗಿ ಈಗ ಇದಕ್ಕೆ ನಾನು ನೀರು ಹಾಕೋತೀನಿ. ನಮ್ಗೆ ನೋಡಿಕೊಂಡು ಹಾಕೋಬೇಕು, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಎಷ್ಟು ಅಳಸ್ಬೇಕು ಎಷ್ಟಿಲ್ಲ. ಸ್ವಲ್ಪ ಗಟ್ಟಿ ಆಯಿತು. ನಾನೀಗ ಈ ಗ್ಲಾಸ್ಲಿಂತ ಒಂದೂವರೆ ಗ್ಲಾಸ್ ಅಷ್ಟು ಹಾಕೊಂಡಿನಿ. ಸ್ವಲ್ಪ ಗಟ್ಟಿನೇ, ಯಾಕಂದ್ರೆ ಮತ್ತೆ ಕುದೀತು ಅಂದ್ರೆ ಇನ್ನೂ ಗಟ್ಟಿ ಆಯ್ತದ, ಅದ್ರ ಸಲುವಾಗಿ ಇನ್ನೊಂದು ಸ್ವಲ್ಪ ಹಾಕೋತೀನಿ. ನಾನು ಆಲ್ರೆಡಿ ರೊಟ್ಟಿ ಮಾಡಿಟ್ಟಿನಿ. ಇದು ಇನ್ನೂ ಮುದ್ದೆಗೂ ಅದಕ್ಕೆ ಅನ್ನಕ್ಕಾಗಲಿ ಮುದ್ದೆಗಾಗಲಿ ರಾಗಿ ಮುದ್ದೆ ಮಾಡ್ತಾರಲ್ವ, ಅದಕ್ಕೂ ಸೂಪರ್ ಟೇಸ್ಟ್ ಇರ್ತದ. ಮಾಡ್ಕೊಂಡು ನೋಡ್ರಿ ಒಂದು ಸರ್ತಿ. ಸಾಕು, ಈ ಕ್ವಾಂಟಿಟಿ ಇದ್ರೆ ಸಾಕು ನಂಗೆ. ಈಗ ನಾನು ಮುಚ್ಚಳನ ಮುಚ್ಚಿಬಿಟ್ಟು ಕುಕ್ಕರ್ ಲಿಡ್ ಹಚ್ಚಿ ಒಂದು ಎರಡು ವಿಸಿಲ್ ಬರೋ ತನಕ ಬಿಡ್ತೀನಿ. ಫ್ರೆಂಡ್ಸ್ ನೋಡ್ಬೋದು ಎಷ್ಟು ಚಂದ ಕಲರ್ ಬಂದದ ಅಂತಂದು. ಇನ್ನು ಇಷ್ಟ ಆದ್ರೆ ಸಾಕು, ಈಗ ಇಷ್ಟ ಆಗ್ಯದ. ಇನ್ನೂ ಬೇಕಂದ್ರೆ ನೀವು ಇನ್ನೂ ಮಾಡ್ಕೋಬೋದು. ಸೂಪರ್ ಟೇಸ್ಟು. ಈ ಸಮ್ಮರ್ದಾಗಂತೂ ಹೆಲ್ತಿಗೆ ಭಾಳ ಮುಖ್ಯ, ಯಾಕಂದ್ರೆ ಹೆಸರು ಅದೆಲ್ಲ ಇರ್ತಾವಲ್ವ, ಹೆಸರು ತಣ್ಣಗಿರ್ತದ ಹೆಲ್ತಿಗೆ. ಹಾಗಾಗಿ ಏನೋ ಇದನ್ನು ಸರ್ವ್ ಮಾಡ್ತೀನಿ ಬರ್ರಿ ನೋಡೋಣ.
ಧಮಕ್ಕೆ ಅಂತೂ ಸೂಪರ್ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಪಲ್ಯ ಸೂಪರ್ ಸುಡ್ಲತ್ತದ ಭಾಳಷ್ಟು. ಇನ್ನು ನಮ್ಮ ಜಾನು ಟ್ರೈ ಮಾಡ್ಲಕ್ಕೆ ಕುಂತಾಳ ಫ್ರೆಂಡ್ಸ್. ಈ ಸಮ್ಮರ್ದಾಗಂತೂ ಇದು ಹೆಲ್ತಿಗೆ ಭಾಳ ಮುಖ್ಯ. ಯಾಕಂದ್ರೆ ಹೆಸರು ಕಾಳು ತಣ್ಣಗೆ ಇರ್ತದಲ್ವ, ಈ ಬಿಸಿಲಿಗೆ ನಾವು ಹೊಟ್ಟೆಗೆ ಏನಾರ ತಣ್ಣ ತಣ್ಣಗೆ ತೊಗೊಂಡ್ರೆ ಇರಲ್ಲ, ಚಂದ ಅಲ್ವಾ ನಮ್ಮ ಹೆಲ್ತಿಗೆ. ಅದ್ರ ಸಲುವಾಗಿ ಹೆಸರು ಕಾಳು ಮಾಡ್ಕೊಂಡು ಉಣ್ರಿ. ಫಸ್ಟು ನಾನೇ ಊಟ ಮಾಡ್ತೀನಿ. ಸೂಪರ್, ಯಾವಾಗ ಭೀ ಮಾಡಕ್ಕಂದ್ರೆ ಈ ಸರ್ತಿ ಸೂಪರ್ ಟೇಸ್ಟ್ ಆಗ್ಯದ. ಸ್ವಲ್ಪ ಕಸಕಸಿ ಅದೆಲ್ಲ ಹಾಕಿನಲ್ವ, ಸೂಪರ್ ಟೇಸ್ಟ್ ಅಂತೂ ಆಗ್ಯದ. ಇನ್ನು ಇದ್ರ ಕೂಡ ಮುದ್ದೆ ಇರಬೇಕು, ಬಟ್ ನನಗೆ ಮುದ್ದೆ ತಿನ್ಲಾಕ ಬರಲ್ಲ. ಆ್ಯಕ್ಚುಲಿ ಮಾಡ್ಬೇಕಂತ ಒಂದು ಎರಡು ಸರ್ತಿ ಮಾಡಿ ನಾನು ರಾಗಿ ಮುದ್ದೆ ಮಾಡೀನಿ, ಬಟ್ ತಿನ್ಲಾಕ ಬಂದಿಲ್ಲ, ಒಳಗೆ ಹೋಗಿಲ್ಲ. ಇನ್ನು ಉಳ್ಕಿದೆಲ್ಲ ನಮ್ಮ ಮನೆಯವ್ರು ತಿಂದ್ಬಿಟ್ಟರು. ಬಟ್ ತಿನ್ಬೇಕಂತ ಭಾಳ ಆಸೆ ಅದ ನನ್ಗೆ ರಾಗಿ ಮುದ್ದೆ ತಿನ್ಬೇಕಂತ, ಬಟ್ ಒಳಗೆ ಹೋಗಲ್ಲ ಕಂಟ್ಲಾಗ, ಹಂಗಾಗಿ ತಿನ್ಬಲ್ಲ ಏನಿಲ್ಲ. ಟ್ರೈ ಮಾಡ್ತೀನಿ ಈ ಸರ್ತಿ ಭೀ. ಆಲ್ರೆಡಿ ರಾಗಿ ಹಿಟ್ಟದು ತಂದಿನಲ್ವ, ಟ್ರೈ ಮಾಡ್ತೀನಿ. ಹ್ಞೂ ಹೌದಾ, ತಿನ್ಬವಲ್ಲ ನೀ ಫಸ್ಟ್ ಊಟ ಮಾಡಲ್ಲ ವಲ್ಲ ಅಂತಕ್ಕಿ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಹೀಗೆ ಟಿಫಿನ್ ಮಾಡೀನಿ, ವೀಡಿಯೋ ಸಲುವಾಗಿ ಸುಮ್ಮ ಊಟ ಮಾಡತ್ತೀನಿ ಅಷ್ಟೇ. ಬಟ್ ಸೂಪರ್ ಟೇಸ್ಟ್ ಆಗ್ಯದ. ಇಷ್ಟು ಅನ್ನ ಖಾಲಿ ಮಾಡ್ತೀನಿ ನಾನು. ಮನೆ ಅಂತೂ ಫುಲ್ ಘಮ ಘಮ ಅಲ್ಲತ್ತದ, ಮಸಾಲೆ ಸ್ಮೆಲ್ ಇರ್ತದಲ್ವ, ಅದು ಫುಲ್ ಘಮ ಘಮ. ನಾನು ನಿನ್ನೆ ಮಾಮೂಲು ಹೊರಗಿನ ಮಸಾಲೆ ಏನು ಭೀ ಹಾಕಿಲ್ಲ, ಧನಿಯಾ ಪೌಡರು ಅದು ಇದು ಅದು ಭೀ ಹಾಕ್ಬೋದಿತ್ತು, ಧನಿಯಾ ಪೌಡರು ಅದೇನು ಹಾಕಿಲ್ಲ ನಾನು. ಸೂಪರ್ ಮಾಡ್ಕೊಂಡು ನೋಡ್ರಿ ಒಂದು ಸರ್ತಿ. ಇನ್ನು ಇನ್ನೂ ಇದು ಮೊಳಕಿದೆ, ಇನ್ನೊಂದು ರೆಸಿಪಿ ಮಾಡ್ತೀನಿ ಅಂದ್ರೆ ಬೇರೆ ಟೈಪ್ ಹೆಸರು ಮೊಳಕೆ ಅಲ್ಲ, ಇನ್ನೊಂದು ಹುರುಳಿಕಾಳು ಅಂತಾರಲ್ಲ ಅದು, ಅದು ಭೀ ಸೂಪರ್ ಟೇಸ್ಟ್ ಇರ್ತದ. ಅದು ಭೀ ಸಮ್ಮರ್ದಾಗ ಫುಲ್ಲು ಕೂಲ್ ಇರ್ತದ ಬಾಡಿಗೆ. ಅದ್ರ ಸಲುವಾಗಿ ಆ ಥರವು ತಿನ್ನಬೇಕು ಈ ಸಮ್ಮರ್ದಾಗ ಕೂಲ್ ಕೂಲು. ಇದಕ್ಕೆ ಖಾಲಿ ಮಾಡ್ತೀನಿ. ನಿಮಗೆಲ್ಲ ವೀಡಿಯೋ ಇಷ್ಟ ಆದ್ರೆ ಒಂದು ಲೈಕು, ಸಬ್ಸ್ಕ್ರೈಬ್, ಓಕೆನಾ? ಇನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಲಿ. ಇನ್ನು ನನ್ನ ಅಡುಗೆಗಳೆಲ್ಲ ನಿಮ್ಗೆ ಇಷ್ಟ ಆಗ್ಲತ್ತದ ಇಲ್ಲ, ನನ್ನ ಬ್ಲಾಗ್ ಇಷ್ಟ ಆಗ್ಲತ್ತದ, ಮಾಮೂಲು ಎಲ್ಲರೂ ಮಾಡೋದೇ ಮಾಡ್ಲತ್ತೀನಿ, ಇಷ್ಟ ಆಗ್ಲತ್ತದ ಇಲ್ಲ ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇನ್ನು ಇಷ್ಟ ಆದರೆ ಒಂದು ಲೈಕು, ಸಬ್ಸ್ಕ್ರೈಬ್, ಓಕೆನಾ? Bye friends, bye.
Bye.
Jahnavi bye ಹೇಳತ್ತಾ.